ನಮ್ಮ ದೇಶದಲ್ಲಿ ಅನೇಕ ದೇವಸ್ಥಾನಗಳು ಪವಾಡಗಳು ಮತ್ತು ಆಧ್ಯಾತ್ಮಿಕ ಶಕ್ತಿಗಳಿಂದಾಗಿ ಪ್ರಸಿದ್ಧವಾಗಿದೆ. ಆದರೆ ಇಲ್ಲೊಂದು ಚಂಡಿ ದೇವಸ್ಥಾನ ದಿನನಿತ್ಯ ವಿಸ್ಮಯಕಾರಿ ಪ್ರಸಂಗಕ್ಕೆ ಪ್ರಸಿದ್ಧವಾಗಿದೆ. ಹೌದು, ಆ ದೇವಾಲಯದಲ್ಲಿ ದೇವಿಯನ್ನ ಕೇವಲ ಮನುಷ್ಯರು ಮಾತ್ರ ಪೂಜಿಸುವುದಿಲ್ಲ, ಪ್ರತಿದಿನ ಇಡೀ ಕರಡಿಗಳ ಕುಟುಂಬವು ತಾಯಿಯನ್ನು ನೋಡಲು ತಲುಪುತ್ತವೆ, ಅಲ್ಲದೆ ಪ್ರಸಾದವನ್ನ ಸ್ವೀಕರಿಸ್ತವೆ. ದೇವಿಯ ಆ ಅನನ್ಯ ಭಕ್ತರ ರೋಚಕ ಕಥನದ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಜಗತ್ತಿನ ಪಾಲಿಗೆ ಭಾರತ ಅನ್ನೋದು ಯಾವತ್ತೂ ತೀರದ ಬೆರಗು. ಎಲ್ಲ ಧರ್ಮವನ್ನ ಸರಿಸಮವಾಗಿ ಕಾಣುವ ಈ ನೆಲದಲ್ಲಿ ಅದೆಷ್ಟೋ ದೇವಾಲಯಗಳು ಪ್ರತಿನಿತ್ಯ ದೈವಾರಾಧನೆಯಿಂದ ವಿಜೃಂಭಿಸುತ್ತಲೇ ಇರುತ್ತೆ. ಕೋಟ್ಯಾಂತರ ಭಕ್ತರು ಪೂಜಾರಾಧನೆ ಮಾಡಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸುತ್ತಾರೆ. ಹೀಗೆ ಭಕ್ತಸಾಗರ ಭಕ್ತಿಯಿಂದ ಆರಾಧಿಸೋ ಈ ನೆಲದ ಹೆಚ್ಚಿನ ದೇಗುಲಗಳಲ್ಲಿ ಒಂದಲ್ಲ ಒಂದು ನಿಗೂಢ ರಹಸ್ಯಗಳು ಬೆಳಕಿಗೆ ಬರುತ್ತಲೇ ಇರುತ್ತವೆ. ಅವುಗಳನ್ನ ಭೇದಿಸಲು ಅನೇಕ ವಿಜ್ಞಾನಿಗಳು, ಸಂಶೋಧಕರು ಪ್ರಯತ್ನ ಮಾಡುತ್ತಿರ್ತಾರೆ. ಅವುಗಳಲ್ಲಿ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯಲು ಸಫಲವಾದರೆ ಮತ್ತೆ ಕೆಲವು ಎಂದಿಗೂ ಭೇದಿಸಲಾಗದ ರಹಸ್ಯಗಳನ್ನ ತನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡಿರುತ್ತವೆ. ಹೌದು, ಇವತ್ತು ನಾನು ನಿಮ್ಗೆ ಹೇಳ್ತಿರೋದು ಬಗೆಹರಿಯದ ವಿಸ್ಮಯಕಾರಿ ಮತ್ತು ನಿಗೂಢ ರಹಸ್ಯವನ್ನ ತನ್ನೊಡಲಲ್ಲಿ ಹುದುಗಿಸಿಕೊಂಡಿರುವ ದೇಗುಲವೊಂದರ ರೋಚಕ ಕಥನವನ್ನ. ಅಂದ ಹಾಗೆ ಆ ಪವಾಡಕಾರಿ ದೇಗುಲವೇ ಚಂಡಿ ಮಾತಾ ಮಂದಿರ. ನಮ್ಮ ದೇಶದಲ್ಲಿರೋ ಸಾಕಷ್ಟು ದೇವಿ ಮಂದಿರಗಳಲ್ಲಿ ಹಲವಾರು ವಿಸ್ಮಯಗಳು ನಡೆಯುತ್ತಲೇ ಇರುತ್ತೆ. ಇಂತಹ ಹಲವು ಪವಾಡಗಳ ಬಗ್ಗೆ ನಿಮಗೂ ಗೊತ್ತಿರುತ್ತೆ. ಅಂತಹ ಪವಾಡಗಳಿಗೆ, ವಿಸ್ಮಯಗಳಿಗೆ ಈ ಚಂಡಿ ಮಾತಾ ಮಂದಿರ ಕೂಡ ಹೊರತಲ್ಲ. ಅಷ್ಟಕ್ಕೂ ಚಂಡಿ ಮಾತಾ ಮಂದಿರದಲ್ಲಿ ನಡೆಯುವ ಚಮತ್ಕಾರವಾದ್ರೂ ಏನ್ ಗೊತ್ತಾ? ಇಲ್ಲಿ ಮನುಷ್ಯರ ಜೊತೆಗೆ ಕರಡಿಗಳು ಕೂಡ ದೇವಸ್ಥಾನಕ್ಕೆ ಭೇಟಿ ನೀಡ್ತವೆ. ದೇಗುಲಕ್ಕೆ ಮಂಗಗಳು ಬರೋದು ಹೊಸತಲ್ಲ. ಈ ದೇಶದ ಉದ್ದಗಲಕ್ಕೂ ಇರುವ ಹೆಚ್ಚಿನ ದೇವಾಲಯಗಳ ಸುತ್ತಮುತ್ತ ಅಸಂಖ್ಯಾತ ಮಂಗಗಳು ಜೀವಿಸುತ್ತವೆ. ದೇಗುಲದ ಪ್ರಸಾದವನ್ನ, ಭಕ್ತರು ಕೊಟ್ಟ ಆಹಾರವನ್ನ ಸೇವಿಸುತ್ತೆ. ನಮ್ಮ ರಾಜ್ಯದ ಹಲವು ದೇಗುಲಗಳಲ್ಲಿ ಮಂಗಗಳ ಸಂತತಿ ಇದೆ. ಆದ್ರೆ ಚಂಡಿ ಮಾತೆಯ ಮಂದಿರದ ಕಥೆಯೇ ಬೇರೆ. ಈ ಮಾತಾ ಮಂದಿರಕ್ಕೆ ಕರಡಿಗಳು ಬರುತ್ತವೆ. ಅಷ್ಟೇ ಅಲ್ಲ, ದೇವಿಯ ಪ್ರಸಾದವನ್ನ ಸ್ವೀಕರಿಸ್ತವೆ. ಬಹುಶಃ ಈ ಸುದ್ದಿ ಕೇಳಿ ನಿಮ್ಗೆ ಗಾಬರಿ ಆಗಿರಬಹುದು ಅಥವಾ ನಂಬಲು ಅಸಾಧ್ಯವಾಗಿರಬಹುದು. ಆದ್ರೆ ಇದು ಸತ್ಯ. ಪ್ರತಿದಿನವೂ ತಪ್ಪದ ಕರಡಿ ಚಂಡಿಯ ಪ್ರಸಾದ ಸ್ವೀಕರಿಸಲು ಬರುತ್ತೆ. ಅಂದ ಹಾಗೆ ದೇಗುಲಕ್ಕೆ ಬರೋದು ಒಂದೆರಡು ಕರಡಿಯಲ್ಲ, ಜಾಂಬುವಂತರ ಇಡೀ ಕುಟುಂಬವೇ ಚಂಡಿ ಪೂಜೆಯ ಪ್ರಸಾದ ಸೇವಿಸಲು ದೇಗುಲಕ್ಕೆ ಆಗಮಿಸುತ್ತವೆ. ಕೆಲವೊಮ್ಮೆ ದೇಗುಲಗಳಲ್ಲಿ ಡಜನ್ ಗಟ್ಟಲೆ ಕರಡಿಗಳು ಕಾಣಿಸಿಕೊಂಡ ಉದಾಹರಣೆಗಳು ಕೂಡ ಇದೆ. ಈ ದೇಗುಲದಲ್ಲಿ ಚಂಡಿ ಮಾತೆಗೆ ಪ್ರತಿದಿನ ಸಂಜೆ ಆರತಿ ಬೆಳಗ್ತಾರೆ. ಪೂಜೆಯ ಹೊತ್ತಿಗೆ ಸರಿಯಾಗಿ ಪ್ರತಿದಿನವೂ ಕರಡಿಗಳು ದೇಗುಲದ ಮುಂದೆ ಹಾಜರಾಗಿರುತ್ತವೆ. ಪೂಜೆಯು ಶಾಂತಿಯಿಂದ ಮುಗಿದು ಪ್ರಸಾದ ಕೊಡುವವರೆಗೂ ದೇವಾಲಯದಲ್ಲೇ ಕರಡಿಗಳಿರುತ್ತವೆ. ಇನ್ನೊಂದು ವಿಶೇಷ ಅಂದ್ರೆ ಪ್ರಸಾದವನ್ನ ತಿಂದ ನಂತರ ಆ ಕರಡಿಗಳ ಕುಟುಂಬ ತಾಯಿಯ ವಿಗ್ರಹಕ್ಕೆ ಪ್ರದಕ್ಷಿಣೆ ಹಾಕ್ತವೆ.
ಈ ಕರಡಿಗಳು ಪೂಜೆಯ ವೇಳೆಗೆ ಕೆಲವೊಮ್ಮೆ ಕೈ ಮುಗಿದು ನಿಂತ ಉದಾಹರಣೆಗಳು ಕೂಡ ಇದೆ. ಅಂದಹಾಗೆ ಕರಡಿಗಳು ಪ್ರಸಾದ ತಿನ್ನೋದಕ್ಕೆ ಅಂದ್ರೆ ಭಕ್ತ ಕರಡಿಗಳು ಆಗಮಿಸುವ ಪದ್ಧತಿ ಇವತ್ತು ನೆನ್ನೆ ಶುರುವಾಗಿಲ್ಲ, ಎಷ್ಟೋ ವರ್ಷಗಳಿಂದ ಇದು ನಡೆದುಕೊಂಡು ಬಂದಿದೆ. ತಪ್ಪದೇ ಸಂಜೆ ಆರತಿ ಹೊತ್ತಿಗೆ ದೇಗುಲಕ್ಕೆ ಆಗಮಿಸ್ತವೆ. ಮಂಗಗಳಿಗೆ ಹೋಲಿಸಿದ್ರೆ ಕರಡಿಗಳು ಕ್ರೂರ ಪ್ರಾಣಿಗಳೇ. ಎಷ್ಟೋ ಕಡೆ ಕರಡಿಗಳು ಮನುಷ್ಯರ ಮೇಲೆ ದಾಳಿ ಮಾಡಿದ ಉದಾಹರಣೆಗಳಿವೆ. ಕರಡಿಯ ದಾಳಿಗೆ ಮನುಷ್ಯರು ಮೃತಪಟ್ಟ ಘಟನೆಗಳು ಕೂಡ ನಡೆದಿವೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಚಂಡಿ ಮಾತಾ ಮಂದಿರಕ್ಕೆ ಆಗಮಿಸುವ ಈ ಕರಡಿಗಳು ಹಿಂಸಾತ್ಮಕವಲ್ಲ, ತುಂಬಾ ಶಾಂತ ಸ್ವಭಾವವು. ಹೌದು, ದೇಗುಲಕ್ಕೆ ಬರುವ ಎಲ್ಲಾ ಕರಡಿಗಳು ಕೂಡ ಅಲ್ಲಿನ ಅರ್ಚಕರು ಮತ್ತು ಭಕ್ತರೊಂದಿಗೆ ಸಾಕು ಪ್ರಾಣಿಗಳಂತೆ ಸ್ನೇಹದಿಂದ ವರ್ತಿಸುತ್ತವೆ. ಅರ್ಚಕರು ನೀಡುವ ಪ್ರಸಾದ, ಭಕ್ತರು ನೀಡುವ ಇತರ ಆಹಾರ ಮತ್ತು ಪಾನೀಯಗಳನ್ನ ತುಂಬಾ ಆತ್ಮೀಯತೆಯಿಂದ ಪಡೆದುಕೊಂಡು ಸೇವಿಸುತ್ತವೆ. ಕೆಲ ಭಕ್ತರು ತಮ್ಮ ಕೈಯಲ್ಲೇ ಆ ಕರಡಿಗಳಿಗೆ ಆಹಾರ ನೀಡುತ್ತಾರೆ. ದೇವಿಯ ಸನ್ನಿಧಿಯಲ್ಲಿದ್ದ ಭಕ್ತರಿಗೆ ಅಥವಾ ಪೂಜಾರಿಗಳಿಗೆ ಈ ಕರಡಿಗಳು ಇದುವರೆಗೂ ದಾಳಿ ಮಾಡಿಲ್ಲ. ಯಾರ ಮೈಮೇಲೂ ಸಣ್ಣ ಗಾಯವನ್ನು ಕೂಡ ಮಾಡಿಲ್ಲ. ಪೂಜೆಯ ಬಳಿಕ ದೇವಿಯ ಪ್ರಸಾದವನ್ನ ಸ್ವೀಕರಿಸಿ ಇಡೀ ಕರಡಿಯ ಕುಟುಂಬವು ಸದ್ದಿಲ್ಲದೆ ತೆರಳುತ್ತವೆ. ನಂತರ ಅವುಗಳು ಮತ್ತೆ ಆ ದೇಗುಲದಲ್ಲಿ ಕಾಣಿಸಿಕೊಳ್ಳೋದೇ ಮರುದಿನ ಸಂಜೆ ಆರತಿ ವೇಳೆಯಲ್ಲಿ. ಭಾರತದಲ್ಲಿ ಅರಣ್ಯ, ಜಲಪಾತಗಳು ಮತ್ತು ಐತಿಹಾಸಿಕ ಸ್ಥಳಗಳಿಗೆ ನೆರೆಯಾಗಿರೋ ರಾಜ್ಯಗಳಲ್ಲಿ ಛತ್ತೀಸ್ಗಢ ಕೂಡ ಒಂದು. ಈ ರಾಜ್ಯದ ಮಹಾಸಮುಂದ್ ಜಿಲ್ಲೆಯ ಕುಚ್ಚಪಳ್ಳಿ ಗ್ರಾಮದಿಂದ ಕೇವಲ ಆರೇಳು ಕಿಲೋಮೀಟರ್ ದೂರದ ಅರಣ್ಯ ಪ್ರದೇಶದ ಮಧ್ಯದಲ್ಲಿ ಚಂಡಿಮಾತೆಯ ಈ ಭವ್ಯವಾದ ದೇವಾಲಯವಿದೆ. ದೇಗುಲವನ್ನು ಸುಂದರವಾದ ದಟ್ಟ ಕಾಡು ಹಾಗೂ ಕಲ್ಲು ಬಂಡೆಗಳು ಸುತ್ತುವರೆದಿದೆ. ಬೆಟ್ಟದ ಮೇಲೆ ಇರುವ ಈ ದೇವಾಲಯದ ಇತಿಹಾಸವು ಸುಮಾರು ನೂರೈವತ್ತು ವರ್ಷಗಳಷ್ಟು ಹಳೆಯದ್ದು. ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿರುವ ಈ ಚಂಡಿ ಮಾತೆಯ ಪ್ರತಿಮೆ ಸ್ವಯಂ ಉದ್ಭವವಾಗಿರುವುದು ಎಂಬ ನಂಬಿಕೆ ಇಲ್ಲಿದೆ. ಅನೇಕ ವಿದ್ವಾನರು ಸಹ ಈ ದೇವಾಲಯದ ಬಗ್ಗೆ ಹೀಗೆ ಹೇಳುತ್ತಾರೆ. ಅಲ್ಲದೆ ಇಲ್ಲಿರೋ ಚಂಡಿ ಮಾತೆಯ ಪ್ರತಿಮೆ ಈಗಲೂ ದಿನೇ ದಿನ ಬೆಳೆಯುತ್ತಿದೆ ಅಂತ ಅನೇಕರು ಹೇಳುತ್ತಾರೆ. ಹೀಗಾಗಿ ಅಲ್ಲಿನ ಎಲ್ಲಾ ಜನರು ಈ ದೇವಿಯನ್ನ ಅತ್ಯಂತ ಪವಿತ್ರವಾದ ದೇವತೆ ಎಂದು ಪರಿಗಣಿಸುತ್ತಾರೆ. ಪ್ರತಿದಿನ ನೂರಾರು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಹೀಗಾಗಿ ಚಂಡಿ ಮಾತಾ ಮಂದಿರ ಯಾವಾಗಲೂ ಭಕ್ತರಿಂದ ಗಿಜಿಗುಡುತ್ತಿರುತ್ತದೆ. ಮೊದಲೇ ಹೇಳಿದ ಹಾಗೆ ಈ ದೇವಾಲಯದ ಸಮೀಪ ದಟ್ಟ ಅರಣ್ಯ ಪ್ರದೇಶವಿದೆ. ಅರಣ್ಯ ಪ್ರದೇಶವು ವೈವಿಧ್ಯಮಯ ಉಗ್ರ ಪ್ರಾಣಿಗಳಿಗೆ ನೆರೆಯಾಗಿದೆ. ಇನ್ನೊಂದು ವೈಶಿಷ್ಟ್ಯವೆಂದರೆ ಅದು ಹೆಚ್ಚು ಕರಡಿಗಳು ಓಡಾಡುವ ಸ್ಥಳವಾಗಿದೆ. ಈ ಭಕ್ತ ಕರಡಿಗಳು ಸಂಜೆ ಆರು ಗಂಟೆಗೆ ಬೆಟ್ಟದಿಂದ ಇಳಿದು ದೇವಾಲಯದ ಆವರಣಕ್ಕೆ ಬರುತ್ತವೆ. ಹೀಗೆ ದೇಗುಲಕ್ಕೆ ಬಂದ ಕರಡಿಗಳು ಒಂದೇ ಸ್ಥಳದಲ್ಲಿ ನಿಲ್ಲುವುದಿಲ್ಲ, ಬದಲಾಗಿ ದೇಗುಲದ ಬೇರೆ ಬೇರೆ ಭಾಗಗಳಲ್ಲಿ ಚದುರಿ ನಿಂತಿರುತ್ತವೆ. ದೇವಾಲಯದ ಆವರಣದಲ್ಲಿ ಅಲ್ಲಿ ಇಲ್ಲಿ ಕುಳಿತು ಆರತಿ ಆರಂಭವಾಗುವವರೆಗೆ ಕಾಯುತ್ತವೆ. ಆರತಿ ನಂತರ ಪ್ರಸಾದ ಸ್ವೀಕರಿಸಿ ಬೆಟ್ಟದ ಕಡೆಗೆ ವಾಪಸ್ ಹೋಗುತ್ತವೆ. ಚಂಡಿಗೆ ಆರತಿ ಬೆಳಗುವ ಸಮಯ ಈ ಕರಡಿಗಳಿಗೆ ಹೇಗೆ ತಿಳಿಯುತ್ತೆ ಅನ್ನೋದು ಮಾತ್ರ ಅನೇಕರಿಗೆ ಅಚ್ಚರಿಯ ವಿಷಯ. ಚಂಡಿ ಮಾತೆ ಆಹ್ವಾನದ ಮೇರೆಗೆ ಈ ಭಕ್ತ ಕರಡಿಗಳು ದೇವಾಲಯಕ್ಕೆ ಬರುತ್ತವೆ ಅನ್ನೋದು ಸ್ಥಳೀಯರ ನಂಬಿಕೆ. ಅಲ್ಲದೆ ಹಳ್ಳಿಗರು ಈ ಕರಡಿಗಳನ್ನ ಜಾಂಬುವಂತ ಕುಟುಂಬ ಎಂದು ಕರೆಯಲು ಆರಂಭಿಸಿದ್ದಾರೆ. ನಮ್ಮ ದೇಶದಲ್ಲಿ ಅನೇಕ ದೇವಸ್ಥಾನಗಳು, ಪವಾಡಗಳು ಮತ್ತು ಆಧ್ಯಾತ್ಮಿಕ ಶಕ್ತಿಗಳಿಂದಾಗಿ ಪ್ರಸಿದ್ಧವಾಗಿದೆ. ಆದರೆ ಛತ್ತೀಸ್ಗಢದ ಮಹಾಸಮುಂದ್ ಜಿಲ್ಲೆಯ ಈ ಚಂಡಿ ದೇವಿಯ ದೇವಸ್ಥಾನವು ಭಕ್ತ ಕರಡಿಗಳಿಂದ ದಿನನಿತ್ಯ ಚಮತ್ಕಾರಿ ಪ್ರಸಂಗಕ್ಕೆ ಪ್ರಸಿದ್ಧವಾಗಿದೆ. ಈ ಭಕ್ತ ಕರಡಿಗಳನ್ನ ನೋಡೋದಕ್ಕೆ ಅಂತಾನೆ ತುಂಬಾ ದೂರದ ಊರುಗಳಿಂದ ಇಲ್ಲಿಗೆ ಭಕ್ತರು ಬರುತ್ತಾರೆ.
ಚಂಡಿಮಾತೆಯ ಈ ದೇಗುಲದ ವಿಶೇಷತೆ ಇಲ್ಲಿಗೆ ಮುಗಿಯೋದಿಲ್ಲ. ಮಂದಿರದಲ್ಲಿ ದೀಪ ತನ್ನಂತಾನೇ ಉರಿಯುತ್ತದೆ ಎಂಬ ನಂಬಿಕೆ ಸಹ ಇದೆ. ಚೈತ್ರ ಪಕ್ಷದಲ್ಲಿ ಈ ಮಂದಿರದಲ್ಲಿರುವ ದೀಪ ತನ್ನಂತಾನೇ ಉರಿಯುತ್ತದೆ. ಈ ದೀಪವನ್ನ ಮನೋಕಾಮೇಶ ದೀಪ ಎಂದು ಕರೆಯಲಾಗುತ್ತದೆ. ಮಂದಿರದಲ್ಲಿರುವ ಈ ಜ್ಯೋತಿ ಎಲ್ಲಾ ಸಮಯದಲ್ಲೂ ಉರಿಯುತ್ತಿರುತ್ತದೆ ಎಂಬುದು ಅನೇಕರ ನಂಬಿಕೆ. ಅಲ್ಲದೆ ಇದಕ್ಕೆ ಚಂಡಿಮಾತೆಯೇ ಕಾರಣ ಅಂತಾರೆ ಭಕ್ತರು. ಚಂಡಿಮಾತೆಯ ಈ ದೇವಸ್ಥಾನವು ಹಿಂದೆ ತಂತ್ರ ಸಾಧನೆಗೆ ಪ್ರಸಿದ್ಧವಾಗಿತ್ತಂತೆ. ಅಲ್ಲಿ ಅನೇಕ ಋಷಿಗಳು ಮತ್ತು ಸಂತರ ಶಿಬಿರವಿತ್ತು ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಈ ಹಿಂದೆ ತಂತ್ರ ಮಾಡುವವರು ಈ ಸ್ಥಳವನ್ನ ರಹಸ್ಯವಾಗಿರಿಸಿದ್ದರು. ಆದರೆ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಈ ದೇವಾಲಯವನ್ನ ಸಾರ್ವಜನಿಕರ ದರ್ಶನಕ್ಕೆ ತೆರೆಯಲಾಯಿತು. ದೇವಾಲಯದ ಆವರಣವು ದೊಡ್ಡದಾಗಿದೆ ಮತ್ತು ಸುಂದರವಾಗಿದೆ. ಚಂಡಿಮಾತೆಯ ಮುಖ್ಯ ದೇವಸ್ಥಾನ ಮತ್ತು ಹನುಮಾನ್ ಮತ್ತು ಭೈರವನಾಥ ದೇವಸ್ಥಾನವನ್ನ ಹೊಂದಿರುವ ಇನ್ನೊಂದು ಸಣ್ಣ ಮತ್ತು ಸುಂದರವಾದ ಗುಹೆ ಭಕ್ತರಿಗೆ ದೊಡ್ಡ ಆಕರ್ಷಣೆಯಾಗಿದೆ. ದೇಗುಲದಲ್ಲಿ ಒಂದು ದೊಡ್ಡ ಹಾಲ್ ಇದೆ. ಈ ಧರ್ಮಶಾಲೆಯು ಯಾತ್ರಿಗಳ ವಿಶ್ರಾಂತಿ ಮತ್ತು ವಸತಿಗಾಗಿ ಲಭ್ಯವಿದೆ. ಒಟ್ನಲ್ಲಿ ಚಂಡಿಮಾತಾ ಮಂದಿರ ವಿಸ್ಮಯಕಾರಿ ಪವಾಡಗಳಿಂದಲೇ ಹೆಸರುವಾಸಿಯಾಗಿದೆ. ಅಲ್ಲದೆ ಆ ಊರಿನ ಆಸ್ತಿಕರ ಪಾಲಿಗೆ ಈ ಚಂಡಿಮಾತಾ ಮಂದಿರ ಭಕ್ತಿ ಮತ್ತು ಶಕ್ತಿಯ ನೆಲೆ.